ನಾಗಮಂಗಲದಲ್ಲೂ ಹೊರಗಡೆಯಿಂದ ಬಂದವರು ಅಂತ ಹೇಳ್ತಾ ಇದ್ರು ಸರ್. ಈಗ ಮದ್ದೂರಲ್ಲೂ ಕೂಡ ಹೊರಗಡೆಯಿಂದ ಬಂದವರು ಅಂತ ಹೇಳ್ತಿದ್ದಾರೆ ಸರ್. ಅದು ಹೇಗೆ ಸಾಧ್ಯ ಅಂತ?
ಹೇಗೆ ಸಾಧ್ಯ ನೋಡಿ ಸರ್, ಹೀಗೆ ಅವ್ರಿಗೆ ಕಾನೂನಿನ ಬಿಸಿ, ಕಾನೂನಿನಲ್ಲಿ ಬಲವಾಗಿದೆ, ಇವ್ರ ಮೇಲೆ ಕ್ರಮ. ಈಗ ನಮ್ಮ ಸರ್ಕಾರದ ಅವಧಿನಲ್ಲಿ ಹಿಂಗೆ ಬರ್ತಾರಾ? ಬರ್ತಾರಾ? ಬರಲ್ಲ. ನಮ್ಮ ಸರ್ಕಾರದ ಅವಧಿಯಲ್ಲಿ ಇಂಥದ್ದು ಯಾವ್ದಾದ್ರು ಘಟನೆ ನೋಡುವಂಥದ್ದು ಇದೆಯಾ ನೀವು? ಈ ಕಾಂಗ್ರೆಸ್ ಬಂದರೆ ಸಾಕು, ಕಾಂಗ್ರೆಸ್ ಬಂದಿದ ತಕ್ಷಣ ಗರಿ ಕೆದರ್ಕೊಂಡ್ಬಿಡ್ತದೆ. ಏನು ಬೇಕಾದ್ರೆ ಮಾಡ್ಬೋದು, ಹೇಗೆ ಬೇಕಾದ್ರೆ ನಡ್ಕೋಬೋದು, ಪೊಲೀಸ್ ನೋಡಿಬೋದು, ಫೈನ್ ಹಾಕ್ತಾರೆ ಪೊಲೀಸ್ಗೂ ಹೊಡಿತೀವಿ, ಇಲ್ಲಿ ನೋಡ್ರಿ ಎಲ್ಲಿ ಸಿಕ್ಕಿದಲ್ಲಿ ನೋಡಿತೀವಿ, ಏನು ಬೇಕಾದ್ರೂ ಮಾಡ್ಕೋತೀವಿ, ಏನು ಮಾಡ್ಕೊಂಡ್ರು ನಾವು ಜಯಿಸ್ಕೋಬೋದು, ಏನು ಆಗಲ್ಲ ಅನ್ನುವಂಥ ವಿಶ್ವಾಸ ತಲೆನಲ್ಲಿ ತುಂಬಿಟ್ಟಿದ್ದಾರೆ. ಹಾಗಾಗಿ ಎಲ್ಲಿಂದ ಬೇಕಾದ್ರೂ ಜನ ಸೇರ್ಕೋತಾರೆ, ಏನು ಬೇಕಾದ್ರೂ ಮಾಡ್ತಾರೆ. ನೋಡಿ, ಒಂದು ಮಸೀದಿ ಹತ್ರ ಇವತ್ತು ಮಸೀದಿ ಇದ್ದವ್ರು ಈದ್ ಮಿಲಾದಿಗೆ ಎಲ್ಲ ಕಡೆನೂ ಮೆರವಣಿಗೆ ಮಾಡಿದ್ರಲ್ಲ, ಬೇರೆಯವರು ಇವರಂಗೆ ಮಾಡಿದ್ರ, ಕಲ್ತೂರಾಟ ಮಾಡಿದ್ರ? ಎಲ್ಲ ಕಡೆ ಮೆರವಣಿಗೆ ಹೋದ್ರಪ್ಪ ಮೈನಾರಿಟಿ ಕಮ್ಯುನಿಟಿಯವರು. ಭಾರತದ ಭೂಮಿ, ಹಿಂದೂ ಭೂಮಿ, ಇಲ್ಲಿ ಎಲ್ಲರೂ ಓಡಾಡ್ಕೋತಾರೆ, ಎಲ್ಲ ಹೋಗ್ತಾ ಇದ್ದಾರೆ, ಯಾರು ಇವ್ರಂಗೆ ಆಡ್ತಾರ? ಇನ್ನೊಂದು ಧರ್ಮ ಇದೆ ಅನ್ನೋದನ್ನೇ ಧರ್ಮದ ಬೇರೆ ವ್ಯಕ್ತಿಗಳನ್ನ ಕಾಫೀರ್ ಅಂತ ಕರ್ಕೊಳ್ಳುವಂಥವ್ರು ಇವ್ರನ್ನ ಏನು ಹೇಳೋಣ? ಈ ರೀತಿ ನೋಡಿ, ಸರ್ಕಾರ ಒಂದು ಮಸೀದಿ ಹತ್ರ ಹೋಗ್ತಿರ್ಬೇಕಾದ್ರೆ ಒಂದು ಗಣೇಶೋತ್ಸವ, ಗಣೇಶೋತ್ಸವ ಅಂದರೆ ಸ್ವಾತಂತ್ರ್ಯವನ್ನು ತರಲಿಕ್ಕೆ ಲೋಕಮಾನ್ಯ ತಿಲಕರಂಥ ಮಹಾನ್ ವ್ಯಕ್ತಿಗಳು ಸಮಾಜವನ್ನು ಬ್ರಿಟಿಷರ ವಿರುದ್ಧ ಸಂಘಟನೆ ಮಾಡಲಿಕ್ಕೆ ಗಣೇಶೋತ್ಸವ ಮಾಡಿರುವಂಥದ್ದು. ಇವತ್ತು ಹಿಂದೂ ಸಮಾಜವನ್ನು ಹೊಡಿತಾ ಇದ್ದಾರೆ. ಹಿಂದೂ ಸಮಾಜ ವಿವಿಧತೆಯಲ್ಲಿ ಏಕತೆ ತರಬೇಕು, ಎಲ್ಲ ಜಾತಿಗಳನ್ನ ಒಂದೇ ಮಾಡಬೇಕು, ಎಲ್ಲ ಭಾಷಿಕರನ್ನು ಒಂದು ಮಾಡಬೇಕು, ಎಲ್ಲ ಬಡವ ಬಲ್ಲಿಗ ಅನ್ನುವಂಥವ್ರನ್ನ ಒಂದು ಮಾಡಬೇಕು ಅಂತಾರೆ. ಸ್ವಾತಂತ್ರ್ಯದ ನಂತರ ಈ ಗಣೇಶೋತ್ಸವ ನಮ್ಮನ್ನ ಇಡೀ ಸಮಾಜನ ಒಂದು ಮಾಡ್ತಿದೆ. ಈ ಗಣೇಶೋತ್ಸವ ಅರ್ಥಪೂರ್ಣವಾಗಿ ಆಚರಣೆ ಆಗ್ತಿದೆ. ಸುಮ್ಮನೆ ಏನೋ ಅರ್ಥ ಏನು ಅರ್ಥ ಇಲ್ಲದೇ ಗಣೇಶೋತ್ಸವ ಮಾಡ್ತಿರೋದಲ್ಲ. ಈ ಇಡೀ ಸಮಾಜದ ವಿವಿಧತೆಯಲ್ಲಿ ಏಕತೆಯನ್ನು ತರಬೇಕು. ಎಲ್ಲ ಜಾತಿಗಳು ಒಗ್ಗಟ್ಟಿನಿಂದ, ಎಲ್ಲ ಜಾತಿಗೆ ಸೇರಿರುವಂಥ ವ್ಯಕ್ತಿಗಳು ಒಟ್ಟಿಗೆ ಸೇರಿ ಗಣೇಶೋತ್ಸವವನ್ನು ಮಾಡ್ತೀವಿ. ಎಲ್ಲ ಭಾಷಿಕರು ಸೇರಿ ಒಟ್ಟಿಗೆ ಮಾಡ್ತೀವಿ. ಬಡವರು, ಸ್ಥಿತಿ ಸ್ಥಿತಿವಂತರು ಎಲ್ಲರೂ ಒಟ್ಟಿಗೆ ಸೇರಿ ಮಾಡೋದು.
ಸರ್ಕಾರಕ್ಕೆ ಏನು ಆಗ್ರಹ ನಿಮ್ಮದು? ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀರಿ?
ಸರ್ಕಾರ ಇದ್ರ ಬಗ್ಗೆ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಂಡಿಲ್ಲ, ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಂಡಿಲ್ಲ. ಒಂದು ಕಾನೂನು ಸುವ್ಯವಸ್ಥೆಯನ್ನ ಹೇಗೆ ನಿರ್ವಹಣೆ ಮಾಡಬೇಕು ಅಂತ ಗೊತ್ತಿಲ್ಲ. ಕಾನೂನು ಸುವ್ಯವಸ್ಥೆಯನ್ನ ಬಾರ್ ಬಾರಿ, ಇದನ್ನು ಮೊದಲೇ ಬಾರಿಲ್ಲ, ಇದು ನಾಲ್ಕು ಕಡೆ ಇವತ್ತು ಬೆಳಗಾಂನಲ್ಲಾಗಿರುವಂಥದ್ದಿದೆ, ಸಾಗರ್ನಲ್ಲಾಗಿರುವಂಥದ್ದಿದೆ, ಇವತ್ತು ಮದ್ದೂರ್ನಲ್ಲಾಗಿರುವಂಥದ್ದು, ಇನ್ನು ಬೇರೆ ಬೇರೆ ಕಡೆ ಎಲ್ಲ ಕಡೆನೂ ನಡೆದಿದೆ. ಇವತ್ತು ಇದನ್ನು ತಡೆಗಟ್ಟಕ್ಕೆ ಕಾನೂನನ್ನ ಬಲವಾಗಿ ಅನುಷ್ಠಾನ ಮಾಡಬೇಕು. ಇಂಥ ಯಾವುದೇ ವ್ಯಕ್ತಿಗಳಿಗೆ ಕ್ಷಮಿಸಲ್ಲ. ಅವ್ರನ್ನ ಗೂಂಡಾ ಆ್ಯಕ್ಟೋ, ಗಡಿಪಾರೋ, ಗೂಂಡಾ ಆ್ಯಕ್ಟೋ ಪರ್ಮನೆಂಟಾಗಿ ಜೈಲಿಗೆ ಹಾಕ್ಬೇಕಿಂತವ್ರನ್ನೆಲ್ಲ. ಗೂಂಡಾ ಆ್ಯಕ್ಟಲ್ಲಿ ಅಡಿ ಆಗಲಿ ಹಾಕ್ತಿದ್ರೆ ಯಾರು ಬರ್ತಾರೆ? ಇದಕ್ಕೆ ಕುಮ್ಮಕ್ಕು ಕೊಡೋರು ಯಾರು ಬರ್ತಾರೆ? ಈ ದುಸ್ಸಾಹಸಕ್ಕೆ ಕೈ ಹಾಕ್ತಾರ?